ಇದು ಬಾಗೇವಾಡಿ ಅಂತ, ಗಿಣಿ ಮೂತಿ ಮರಿ ಅಂತ.
ಬಾಗಿ ಗಿನಿ ಮೂತಿ. ಇದು ಗಿನಿ ಮೂತಿ ಮರಿನಂತೆ. ಒಂದು ಮರಿ 15,000 ಹೇಳ್ತಾವ್ರೆ ಇವರು.
16,000 ಹೇಳ್ತಾ ಇದ್ದೀನಿ.
16,000 ಹೇಳ್ತಾವ್ರೆ. ಇದು ಸೈಜ್ ಬಟ್ಟಿ ರೇಟುಗಳು. ಇವು ಟಗರುಗಳು, ಗಂಡು ಕುರಿಗಳು, ಅದು ಸೈಜ್ ಬಟ್ಟಿ ರೇಟ್ಗಳೈತೆ ಇರುತ್ತೆ. ಹಲೋ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ರೋಜಾರ್ನಲ್ಲಿ ಕುರಿಗಳು ಮತ್ತು ಮೇಕೆಗಳ ವಿಡಿಯೋ. ಈ ರೋಜಾರ್ನಲ್ಲಿ ಕುರಿಗಳು ಮತ್ತೆ ಮೇಕೆಗಳ ಮಾರ್ಕೆಟ್ ಪ್ರತಿ ಬುಧವಾರ ಇರುತ್ತೆ. ಇಲ್ಲಿ Rojarnhalli ಬಂದು ಶ್ರೀನಿವಾಸಪುರ ತಾಲೂಕ್, ಕೋಲಾರ ಡಿಸ್ಟಿಕ್, ಕರ್ನಾಟಕ ಸ್ಟೇಟ್ ಅಲ್ಲಿ ಬರುತ್ತೆ. ಇವತ್ತಿಂದ ಈ ಚಾನಲ್ ಅಲ್ಲಿ ನಾನು ಕನ್ನಡದಲ್ಲಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋಸ್. ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಆದ್ರೆ ಮಾಡಿ. ఎవరైనా తెలుగు పీపుల్స్ ఉంటే వాళ్ళకి మోహన్ క్రేజీ వ్లాగ్స్ అని తెలుగు ఛానల్ ఉంది, దాంతో అయితే సబ్స్క్రైబ్ చేసుకోండి. దాంతో అయితే తెలుగులో ఇస్తాను. ఈ వీడియోని ఇంకా కన్నడలో అప్లోడ్ చేస్తాను ఈ ఛానల్లో. ఇంకా ಇನ್ನ ಏನಾದ್ರು ಕನ್ನಡ ಏನಾದ್ರು ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಇದ್ರೆ ಕಾಮೆಂಟ್ ಮಾಡಿ, ನಾನು ಸರ್ತಿದ್ಕೊಂತೀನಿ. ಕಾಮೆಂಟ್ ಅಂದ್ರೆ ನೆಗೆಟಿವ್ ಆಗಿ ಮಾಡಬೇಡಿ, ಪಾಸಿಟಿವ್ ಆಗಿ ಮಾಡಿ, ನಾನು ಸರ್ವಿಂಗ್ ಮಾಡ್ಕೊಂತೀನಿ. ಇದು ಕುರಿಗಳು ಮತ್ತೆ ಮೇಕೆಗಳ ಸಂತೆ ಪ್ರತಿ ಬುಧವಾರ ಆಗುತ್ತೆ. ಇನ್ನ ಹೋಗಿ ಡೀಟೇಲ್ಸ್ ಇದ್ರೆ ನೋಡೋಣ, ಡೀಟೇಲ್ಸ್ ಆದ್ರೆ ನೋಡೋಣ. ಡೀಟೇಲ್ಸ್ ನೋಡೋ ಮುಂಚೆ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಆದ್ರೆ ಮಾಡಿ. ಈ ಚಾನಲ್ ಅಲ್ಲಿ ಕನ್ನಡದಲ್ಲಿ ಮಾತ್ರ ಬರುತ್ತೆ. ಇನ್ನು ಹೋಗಿ ಡೀಟೇಲ್ಸ್ ಆದ್ರೆ ನೋಡೋಣ ಬನ್ನಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
9.5.
ಒಂದು ಮರಿ,
ತಲೆ ಒಂದು.
ಒಂದ್ ತಲೆ, ಒಂದು ತಲೆ 9,500. ಇದು ಯಾವ್ದು ಬ್ರೀಡ್?
ಬನ್ನೂರು ಕ್ರಾಸ್.
ಬನ್ನೂರ್ ಕ್ರಾಸ್. ಇದು ಬನ್ನೂರ್ ಕ್ರಾಸ್ ಅಂತೆ. ಬ್ರೋ, ಏನ್ ರೇಟ್ ಹೇಳ್ತೀರಾ ಒಂದ್ ಮರಿ?
15,000 ಒಂದ್ ಮರಿ.
ಒಂದ್ ಮರಿ. ಇದು ಯಾವ್ದು ಬ್ರೀಡು?
ಇದು ಅಮ್ಮಿಂಗ, ಇದು ಬಾಗೇವಾಡಿ ಅಂತ, ಗಿಣಿ ಮೂತಿ ಮರಿ ಅಂತ.
ಬಾಗಿ ಗಿನಿ ಮೂತಿ. ಇದು ಗಿನಿ ಮೂತಿ ಮರಿನಂತೆ. ಒಂದು ಮರಿ 15,000 ಹೇಳ್ತಾವ್ರೆ ಇವರು. ಅದು ಫೈನಲ್ ರೇಟ್ ಇರಲ್ಲ. ಇದು ಒಂದು 100 ಕೆಜಿ ವರ್ಗೂ ಕೂಡ ಆಗುತ್ತೆ ಅಂತಾರೆ ಇವರು. ಅಂದ್ರೆ ಚೆನ್ನಾಗಿ ಮೇಯಿಸಿದ್ರೆ 100 ಕೆಜಿ ಕೂಡ ಆಗುತ್ತೆ ಅಂತಾರೆ. ಸ್ವಲ್ಪ ಜನ ಇದನ್ನೇ ಮೈಸೂರು ಗಟ್ಟಿ ಜಾತಿ ಅಂತ ಕೂಡ ಅಂತಾರೆ. ನೋಡ್ಬೋದು, ಗಿನಿ ಸೇಮ್ ಸೇಮ್ ಪ್ಯಾರೆಟ್ ಹಂಗಿದೆ ಇದು.
ವ್ಯಾಪಾರನ ನಾನು
ಇವೆಲ್ಲ ಸಾಕೋ ಮರಿಗಳು.
ನಿನ್ ಕೊಡತ್ತಾಗ ವ್ಯಾಪಾರ ಇದೆಲ್ಲ.
ಇವು ನಾಟಿ ಮರಿಗಳಾ? ಚಿನ್ನೂರು. ಅಣ್ಣ, ಏನ್ ರೇಟ್ ಹೇಳ್ತೀರಾ?
ಇವು 15,000 ಹೇಳ್ತೇನೆ ಅಣ್ಣ.
ಒಂದು ಮರಿ, ಒಂದ್ ತಲೆ.
ಒಂದ್ ತಲೆ ಬಂದು.
ಗಂಡು ಮರಿನಾ?
ಹಾ, ಗಂಡು ಮರಿ ಅಣ್ಣ.
ಒಂದ್ ತಲೆ 15,000 ಹೇಳ್ತಾವ್ರೆ. ಇದು ಚಿನ್ನೂರು, ಚಿನ್ನೂರ್ ಜಾತಿ, ಚಿನ್ನೂರ್ ಜಾತಿ ಅಂತವ್ರೆ. ನಾವ್ ಹೆಂಗ್ ಸಾಕ್ತಿವೋ ಹಂಗ್ ಬರುತ್ತೆ ಅಂತವ್ರೆ ಇವು ಮರಿಗಳು. ಚಿನ್ನೂರು, ಚಿನ್ನೂರು ಮರಿ. ಇನ್ನು ಎಲ್ಲೆಲ್ಲಿ ಸಂತೆಗಳು ಹಾಕ್ತೀರಾ? ಯಾವ ಸಂತೆ?
ಪೆರಸಂದ್ರ, ಗೌರಿಬಿದ್ನೂರು,
ಪೆರಾಸಂದ್ರ, ಗೌರಿಬಿದ್ನೂರು, ರಾಂಪುರ ಮತ್ತೆ ಇಲ್ಲ ಎಚ್ ಕ್ರಾಸ್ ಅಂದ್ರೆ ಎಂಡಿಂಗ್ನಲ್ಲ.
ರಾಂಪುರ, ಎಚ್ ಕ್ರಾಸು. ಹಾ, ಅದು
ಹಾ, ಸರಿ ಅಣ್ಣ, ಅಷ್ಟು ಸಂತೆಗಳು ಹಾಕ್ತಾರೆ ಅಂತ ಹೇಳ್ತಾವ್ರೆ ಅವರು. ಅಲ್ಲಿಗೆ ಹೋಗಿ ತಗೋಬೋದು. ಮರಿಗಳೇ ಮರಿಗಳು. ಏನಾದ್ರೂ ಕನ್ನಡ ತಪ್ಪು ಮಾತಾಡಿದ್ರೆ ಸ್ವಲ್ಪ ಕಾಮೆಂಟ್ ಮಾಡಿ, ಸರಿ ಮಾಡ್ಕೊಂತೀನಿ. ಇದು ರಾಮ್ ಬುಲೆಟ್ ಬ್ರೀಡು, 27,000 ಹೇಳ್ತಾವ್ರೆ. ಲೈವ್ ವೇಟ್ ಒಂದು 60 ಕೆಜಿ ಬರುತ್ತೆ ಅಂತವ್ರೆ. ಅದು ಫೈನಲ್ ರೇಟ್ ಅಲ್ಲ, ಮತ್ತೆ ಬೇರೆಗಳಾದ್ರೆ ಇರುತ್ತೆ. ಇವೆಲ್ಲ ಮೇಕೆಗಳು, ಆಡುಗಳು ಅಂತಾರಲ್ಲ ಅವು ಒಂದೊಂದು ಒಂದೊಂದು ರೇಟ್ ಆದ್ರೆ ಇರುತ್ತೆ. ಇದರಲ್ಲಿ ನಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ರೇಟ್ ಆದ್ರೆ ಇರುತ್ತೆ. ಇವು 4 32,000 ಹೇಳ್ತಾವ್ರೆ. ಇದು ಮತ್ತೆ ಆ ಮರಿ ಒಂದು, ಓ ಮರಿ ಒಂದು
16.5 ಹೇಳಿದೆ ಅಣ್ಣ.
16.5. ನಿನ್ಪ ಇವಾಗ
ಹಾ, ತುಂಬ ರೆಡಿ.
ಏನ್ ಹೇಳ್ತಾ ಇದ್ದೀರಣ್ಣ?
16.5, 16.5 ಹೇಳ್ತಾವ್ರೆ. ಅಣ್ಣ ಎಷ್ಟು ಹೇಳ್ತೀರಾ ಒಂದ್ ಮರಿ? 10, 6, 6,000 ಹೇಳ್ತಾವ್ರೆ ಒಂದ್ ಮರಿ, ಮೇಕೆ ಮರಿ. ಏನ್ ಅವ್ರದ್ದು Rojarnhalli. ಇದು 30,000 ಹೇಳ್ತಾವ್ರೆ. ಇದು ಮೇಕೆ ಆಡು ಅಂದ್ರೆ ಗಂಡು ಮೇಕೆ, ಅದು 28,000 ಹೇಳ್ತಾವ್ರೆ. ಅದು ಹೆಣ್ಣು ಮೇಕೆ. ಅದೇ ಫೈನಲ್ ರೇಟ್ ಅಲ್ಲ, ಮತ್ತೆ ಬಾರ್ಗಿಂಗ್ ಮಾಡಿ ತಗೋಬಹುದು. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ?
40,000 ಜೊತೆ.
ಇವ್ ಜೊತೆ ಜೊತೆ 40,000 ಹೇಳ್ತಾವ್ರೆ ಜೊತೆ. ನೋಡ್ಬೋದು. ಇವು ಗಂಡ ಹೆಣ್ಣು? ಹೆಣ್ಣು 40,000 ಹೇಳ್ತಾವ್ರೆ. ಅದೇ ಫೈನಲ್ ರೇಟ್ ಇರಲ್ಲ, ಮತ್ತೆ ಸ್ವಲ್ಪ ಬೇರೆಗಳಾದ್ರೆ ಇರುತ್ತೆ. ಇವು ನಾಟಿ ಅಣ್ಣ. ಇದು 15 ಜೊತೆ ಜೊತೆ. ಇವು 15 ಹೇಳ್ತಾವ್ರೆ ಜೊತೆ. ಅಣ್ಣ ವ್ಯಾಪಾರಗಳು ಪರವಾಗಿಲ್ವಾ? ವ್ಯಾಪಾರಗಳು ಇಲ್ಲ, ಪರವಾಗಿಲ್ಲ, ಪರವಾಗಿಲ್ಲ ಅಂತವ್ರೆ ವ್ಯಾಪಾರಗಳು. ಒಬ್ರು ಏನ್ ರೇಟ್ ಹೇಳ್ತೀರಾ?
3.35.
ಮೂರು ಸೇರಿ 35,000.
25,000 ಹೇಳ್ತಾ ಇದ್ದೀನಿ.
25,000, 25,000 ಹೇಳ್ತಾವ್ರೆ ಅವ್ರದ್ದು. ನಾನು ಫಸ್ಟ್ ಟೈಮ್ ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕನ್ನಡ ಚಾನಲ್ ಇನ್ನ ಕನ್ನಡದಲ್ಲಿ ಕೊಡ್ತೀನಿ ಇನ್ಫಾರ್ಮೇಶನ್. ಕನ್ನಡ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಸ್ವಲ್ಪ ಕಾಮೆಂಟ್ ಮಾಡಿ, ಸರಿ ಮಾಡ್ಕೊಳ್ತೀನಿ. ಅಂದ್ರೆ ತಪ್ಪಾಗಿ ಅಂದ್ರೆ ಕುರಿಗಳು, ಹೆಣ್ಣು ಕುರಿ ಗಂಡು ಕುರಿ ಅನ್ನೋದು. ಇಲ್ಲಿ ನೋಡ್ಬೋದು, ಇಲ್ಲೊಂದ್ ಎರಡಿದೆ. ಅಣ್ಣ ಏನ್ ರೇಟ್ ಹೇಳ್ತೀರಾ? ಅಣ್ಣ ಏನ್ ರೇಟ್ ಹೇಳ್ತೀರಾ? ಇದು
27.5.
27.5 ಒಂದಾ? ಜೊತೆ ಜೊತೆ 27.5 ಹೇಳ್ತಾವ್ರೆ. ಅದು ಫೈನಲ್ ರೇಟ್ ಇರಲ್ಲ, ಸ್ವಲ್ಪ ಬಾರ್ಗಿಂಗ್ ಆದ್ರೆ ಇರುತ್ತೆ, ಬಾರ್ಗಿಂಗ್ ಮಾಡಿ ತಗೋಬೋದು.
ಇದು ಲೈವ್ ವೇಟು ನಾ ಒಂದು ಲೈವ್ ವೇಟ್ ಒಂದು 40 ಕೆಜಿ ಬರ್ಬೋದು, ಇದು ಬರುತ್ತೆ ಅಂತವ್ರೆ ಅವರು. ನೋಡಿ, ವ್ಯಾಪಾರಗಳಾದ್ರೆ ಆಗ್ತಿದೆ. ವ್ಯಾಪಾರಗಳಾಗುವಾಗ ಡಿಸ್ಟರ್ಬ್ ಮಾಡಬಾರ್ದು. ಡಿಸ್ಟರ್ಬ್ ಮಾಡಿದ್ರೆ ನಮ್ ರೈತರಿಗೂ ಲಾಸು, ಅವ್ರಿಗೂ ಮಾರೋರ್ಗೂ ಲಾಸು. ನೋಡಿ, ದೊಡ್ಡ ಮರಿಗಳವೆ ಇಲ್ಲಿ, ದೊಡ್ಡ ಮರಿಗಳವೆ ಇಲ್ಲಿ. ಓ, ಚಿಕ್ಕ ಮರಿ ಕ್ಯೂಟ್ ಕ್ಯೂಟ್ ಆಗಿದೆ. I, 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 I. ಚಿಕ್ಕ ಮರಿ ಕ್ಯೂಟ್ ಕ್ಯೂಟ್ ನೋಡಿ, ಅದ್ರ ಅಮ್ಮನ ಹತ್ರ ಹೋಗಿ ಹಾಲು ಕುಡಿತಿದೆ. ಕ್ಯೂಟ್ ಕ್ಯೂಟ್ ಚಿಕ್ಕ ಮರಿ. ಅಣ್ಣ, ಎಷ್ಟು ಹೇಳ್ತೀರಾ ರೇಟು? 15.5 ಒಂದಾ? ಒಂದು 15.5 ಹೇಳ್ತವ್ರೆ. ಅಂಡ್ ಅವ್ರದ್ದು ಇದೇ ಫೈನಲ್ ರೇಟ ಇರಲ್ಲ, ಸ್ವಲ್ಪ ಬಾರ್ಗಿಂಗ್ ಆದ್ರೆ ಇರುತ್ತೆ. ಚಿಕ್ಕ ಮರಿ ಆದ್ರೆ ತುಂಬಾ ಕ್ಯೂಟ್ ಇದೆ. ನೋಡಿ, ಅಲ್ಲಿ ಹಾಲು ಕುಡಿತಾ ಇದೆ, ಹಾಲು ಕುಡಿತಾ ಇದೆ ಅದು. ಇದು ದೊಡ್ಡ ಮರಿಗಳು ಚಿಕ್ಕ ಮರಿಗಳೆಲ್ಲ ಇರ್ತವೆ ಇಲ್ಲಿ. ಒಂದೊಂದು ಒಂದೊಂದು ರೇಟ್ ಆದ್ರೆ ಇರುತ್ತೆ ಇವ್ರದ್ದು. ಒಬ್ರು ಏನ್ ರೇಟ್ ಹೇಳ್ತೀರಾ? ಒಂದು ಮರಿ ಏನ್ ರೇಟ್ ಹೇಳ್ತೀರಾ? 12,000 ಹೇಳ್ತಾವ್ರೆ ಒಂದು ಮರಿ. ಒಂದು ಮರಿ ಅಲ್ಲ ಇದು, ಇದು ಗಂಡು ಮರಿನಾ? ಟಗರನ ಇವು? ಎಲ್ಲ ಟಗರೆ, ಎಲ್ಲ ಟಗರೆ ಅವ್ರದ್ದು. ಒಂದೊಂದು 30 ಕೆಜಿ ಬರುತ್ತಾ ಲೈವ್ ವೆಯ್ಟ್ ಇವಾಗ? ಇನ್ನ ಜಾಸ್ತಿ ಬರುತ್ತಾ ಲೈವ್ ವೆಯ್ಟ್? ಹಾ,
ಒಂದೆಲ್ಲ ಒಂದು 10-20 ಕೆಜಿ.
ಲೈವ್ ವೆಯ್ಟ್ ಇವಾಗ ಪ್ರಾಣದ ಮೇಲೆ 30 ಕೆಜಿ ಬರುತ್ತೆ. 30, 35, 30, 35 ಮೇಲೆ, 30, 35 ಮೇಲೆ ಬರುತ್ತೆ ಅಂತವ್ರೆ ಲೈವ್ ವೆಯ್ಟು ಪ್ರಾಣದ ಮೇಲೆ. ಗುಂಪು ಗುಂಪು ಹಾಕೊಂಡಿರ್ತಾರೆ. ಅದ್ರಲ್ಲಿ ನಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿದ್ರೆ ಅದ್ರ ಬಟ್ಟೆ ರೇಟ್ ಆದ್ರೆ ಇರುತ್ತೆ. ಇವು 9,000ದಿಂದ 10,000 ತನಕ ಇದಾವೆ ಅಂತೆ. ಅಂದ್ರೆ ಕುರಿಗಳ ಸೈಜ್ ಬಟ್ಟಿ ರೇಟ್ ಐತೆ ಇರುತ್ತೆ ಅವ್ರದ್ದು. ಕೇಳ್ತಾವ್ರೆ, ನೋಡ್ಬೋದು ಕುರಿಗಳು.
ತಗೊಳ್ಳುವಾಗ ಸ್ವಲ್ಪ ನೋಡಾದ್ರೆ ತಗೊಳ್ಳಿ, ಎಲ್ಲ ನೋಡಿ ನಿಮ್ಗೆ ಇಷ್ಟ ಆದ್ರೆ ತಗೋಬಹುದು. ಇದು ಪ್ರತಿ ಬುಧವಾರ ನಡೆಯುತ್ತೆ ಈ ಸಂತೆ, Rojarnhalli ಸಂತೆ, ಶ್ರೀನಿವಾಸಪುರ ತಾಲೂಕ್, ಕೋಲಾರ ಡಿಸ್ಟಿಕ್, ಕರ್ನಾಟಕ ಸ್ಟೇಟ್ ಅಲ್ಲಿ ನೋಡ್ಬೋದು. ಅಲ್ಲಿ ಇನ್ನ ನೋಡಿದ್ರಲ್ಲ, ನನ್ನ ಇನ್ಫಾರ್ಮೇಶನ್ ಏನಾದ್ರು ವರ್ತಿ ಅನಿಸಿದ್ರೆ ಲೈಕ್, ಶೇರ್ ಅಂಡ್ ಸಪೋರ್ಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಆದ್ರೆ ಮಾಡಿ. ಇನ್ನ thank you for watching. Jai Hind.